ಕೈಲಾಸವೆಂಬುದೇ ಇಲ್ಲ ಅಂತಾರಲ್ಲ.
ದೇವರೇ ಇಲ್ಲ ಅಂತಾರೆ, ಸ್ವರ್ಗನೇ ಇಲ್ಲ ಅಂತಾರೆ, ಕೈಲಾಸನೂ ಇಲ್ಲ ಅಂತಾರೆ. ಈ ಇಲ್ಲ ಅನ್ನೋರಿಗೆ ನಾವು ತೋರಿಸೋದಿಕ್ಕೆ ಏನು ನಮ್ಮ ಪಕ್ಕದ ಮನೆನಾ ಸ್ವರ್ಗ ಇದೆ ನೋಡಪ್ಪ, ಇಲ್ಲಿ ನೋಡ್ಕೋ, ದೇವರಿದೆ ನೋಡ್ಕಪ್ಪ ಅಂತ ಹೇಳೋದಿಕ್ಕೆ ಅದು ನಂಬಿಕೆಯ ಮೇಲೆ ಹೋಗುತ್ತಷ್ಟೇ. ಒಂದು ಅದೊಂದು ಸ್ವತಂತ್ರ ವಿಚಾರ ಅದು. ಅವನು ದೇವರನ್ನು ಅರ್ಥ ಮಾಡ್ಕೊಳ್ಬೇಕಾದ್ರೆ ಅವನಲ್ಲಿ ಒಂದು ಭಕ್ತಿ ಇರಬೇಕು, ಒಂದು ಛಲ ಇರಬೇಕು, ನೋಡಲೇಬೇಕು ಅನ್ನುವಂಥದ್ದು. ಅಂಥವ್ರಿಗೆ ನಾವು ದೇವರನ್ನು ತೋರಿಸುವಂಥದ್ದು ಅಥವಾ ಅವನಿಗೆ ಪರಿಚಯ ಮಾಡಿಸುವಂಥದ್ದು ಮಾಡ್ಬೋದು. ಇಲ್ಲವೇ ಇಲ್ಲ ಅನ್ನುವಂತಹ ಭವಿಗಳಿಗೆ ನಾವು ಏನು ಹೇಳೋಕ್ಕಾಗುತ್ತೆ? ಏನು ಅತೀಂದ್ರಿಯ ಆ ವಾದವನ್ನು ನಾವು ಮಾಡಲಿಕ್ಕಾಗುತ್ತಾ? ಆ ಇಂದ್ರಿಯಾತೀತ ವಾದವನ್ನು ನಾವು ಮಾಡಲಿಕ್ಕಾಗುತ್ತಾ? ಇಂದ್ರಿಯಗಳಿಗೆ ಗೋಚರಿಸುವಂತಹ ಈ ಭೌತಿಕ ವಸ್ತುಗಳ ಬಗ್ಗೆ ನಾವು ತೋರಿಸಿ ಮಾಡಲ್ ಮಾಡಿ ಅಥವಾ ಅವನಿಗೆ ಲ್ಯಾಬ್ರೇಟ್ರಿ ಕರ್ಕೊಂಡೋಗಿ ಹೇಳ್ಬೋದು. ಅದು ಅಗೋಚರ. ಈ ಹೂವನ್ನು ತೋರಿಸು ಅಂದರೆ ತೋರಿಸ್ತೀವಿ, ಸುವಾಸನೆ ತೋರಿಸು ಅಂದರೆ ಎಲ್ಲಿಂದ ಆಗುತ್ತೆ ನಮ್ಮ ಕೈನಲ್ಲಿ? ಸುವಾಸನೆ ತೋರಿಸ್ಲಿಕ್ಕಾಗುತ್ತಾ? ಸಕ್ಕರೆ ತೋರಿಸು ಅಂದರೆ ತೋರಿಸ್ತೀವಿ, ಅದರೊಳಗಿರೋ ಸಿಹಿ ತೋರಿಸು ಅಂದರೆ ಆಗುತ್ತಾ? ಕಬ್ಬು ತೋರಿಸು ಅಂದರೆ ತೋರಿಸ್ತೀವಿ, ಅದರೊಳಗಿರೋ ಸಿಹಿನ ನಾವು ಜಗಿದು ಅಗದು ತಿಂದು ಅದು ಸವಿಬೇಕೇ ಹೊರತು ಅದು ತೋರಿಸ್ಲಿಕ್ಕಾಗುತ್ತಾ? ಅಂಥ ವಿಚಾರಗಳು ಇವೆಲ್ಲವೂ ಕೂಡ. ಈಗ ಸ್ವರ್ಗನೇ ಇಲ್ಲ ಅನ್ನುವಂಥವರು, ಕೈಲಾಸನೇ ಇಲ್ಲ ಅನ್ನುವಂಥವರು, ಇವರು ಸತ್ತಾಗ ಇವರ ಏನದು ತಿಥಿ ಕಾರ್ಡ್ ಅಂತ ಒಡೆಸ್ಕೊಳ್ತಾರಲ್ಲ, ತಿಥಿ ಕಾರ್ಡಲ್ಲಿ ಮಾತ್ರ ಯಾಕೆ ಸ್ವರ್ಗಸ್ಥರಾದರು ಅಂತ ಹಾಕಿಸ್ಕೊಳ್ತೀರಾ? ಸ್ವರ್ಗನೇ ಇಲ್ಲ ಅಂದಮೇಲೆ ಯಾಕೆ ಹಾಕಿಸ್ಕೊತೀರಾ? ಸ್ವರ್ಗಸ್ಥರಾದರು. ಕೈಲಾಸವೇ ಇಲ್ಲ ಅಂತಂದಮೇಲೆ ಕೈಲಾಸವಾಸಿಗಳಾದರೆಂದು ತಿಳಿಸಲು ವಿಷಾದಿಸುತ್ತೇವೆ, ಸ್ವರ್ಗಸ್ಥರಾದರೆಂದು ತಿಳಿಸಲು ವಿಷಾದಿಸುತ್ತೇವೆ. ದೇವರೇ ಇಲ್ಲ ಅನ್ನುವಂಥವ್ರು ದೈವಾಧೀನರಾದರೆಂದು ತಿಳಿಸಲು ವಿಷಾದಿಸುತ್ತೇವೆ ಯಾಕೆ ಹಾಕ್ಕೊಂತೀರಾ? ಲಿಂಗದ ಮೇಲೆ ಭಕ್ತಿನೇ ಇಲ್ಲದವರು ಲಿಂಗೈಕ್ಯರಾದರು ಬೇಡ. ನಿಮ್ಮ ನಂಬಿಕೆ ಇಲ್ಲ ಅಂದರೆ ಹಾಕಿಸ್ಕೋಬೇಡಿ, ನೀವು ಮೊದಲೇ ಹೇಳಿಬಿಡಿ ಸಾಯೋದಕ್ಕೆ ಮುಂಚೆ ಹಿಂಗೆಲ್ಲ ಹಾಕಬೇಡಿ ಅಂತ. ಶಿವನ ಪಾದ ಸೇರಿದರು, ಶಿವನೇ ಶಿವನ ಬಗ್ಗೆನೇ ಗೊತ್ತಿಲ್ಲ, ಬದುಕಿರುವಾಗ ಭಾಳ ಅಸಡ್ಡೆಯಿಂದ ಮಾತಾಡಿರ್ತಾರೆ, ಸತ್ತ ಮೇಲೆ ಹಾಕಿಸ್ಕೊಳ್ಳೋದು ತಿಥಿ ಕಾರ್ಡಲ್ಲಿ ಶಿವನ ಪಾದ ಸೇರಿದರೆಂದು ನಾವು ವಿಷಾದಿಸುತ್ತೇವೆ. ಅದು ವಿಷಾದಿಸುತ್ತೇವೆ ಅನ್ನೋದು ಕೂಡ ತಪ್ಪೇ. ಯಾಕೆ? ನಿಮಗೇನು ಹೊಟ್ಟೆ ಕಿಚ್ಚ ಶಿವನ ಪಾದಕ್ಕೆ ಹೋದರೆ? ನಿಮಗೇನು ಹೊಟ್ಟೆ ಕಿಚ್ಚ ಸ್ವರ್ಗಸ್ಥರಾದರೆ, ಲಿಂಗೈಕ್ಯರಾದರೆ, ಹಾಂ ಕೈಲಾಸವಾಸಿಯಾದರೂ?
ಖುಷಿ ಬೀಳಿ, ವಿಷಾದಿಸುತ್ತೇವೆ ಏನಕ್ಕೆ ಬೇಕು? ಖುಷಿ ಬೀಳೋವಂಥ ವಿಚಾರ ಅಲ್ವಾ? ಅಥವಾ ಅವ್ರನ್ನ ಕಂಡ್ರೆ ನಿಮ್ಗೆ ಏನಾರು ಹಾಗಲ್ಲ ಹೊಟ್ಟೆ ಕಿಚ್ಚುನಾಗಾದರೆ ಅಸೂಯೆ ಬೀಳ್ಬೋದಪ್ಪ. ಇಲ್ಲಿ ನಾವು ಹೇಳೋದೊಂದು ಮಾಡೋದೊಂದು. ಸ್ವರ್ಗಸ್ಥರಾದರೆಂದು ತಿಳಿಸಲು ಸಂತೋಷಿಸುತ್ತೇವೆ ಅಂತ ಹಾಕ್ಕೊಳ್ಳಿ, ಸಂತೋಷ ಪಡುತ್ತೇವೆ. ಅವನು ಕೈಲಾಸವಾಸಿಯಾದನೆಂದು ತಿಳಿಸಲು ನಮಗೆ ಬಹಳ ಸಂತೋಷವಾಗುತ್ತದೆ. ಅವನು ಶಿವನ ಪಾದ ಸೇರಿದನೆಂದು ತಿಳಿಸಲು ನಮಗೆ ಬಹಳ ಸಂತೋಷವಾಗುತ್ತದೆ ಅಂತ ಹೇಳ್ಕೊಳ್ಳಿ. ವಿಷಾದವಾಗುತ್ತದೆ ಅಂದರೆ ಅವನು ಶಿವಲೋಕಕ್ಕೆ ಹೋಗೋದಕ್ಕೆ ನಿಮ್ಗೆ ಇಷ್ಟ ಇಲ್ಲ ಅಂತಲ್ಲ. ನೋಡಿ, ನಾವು ಸರಿಯಾಗಿ ಭಗವಂತನನ್ನು, ಶಿವನನ್ನು, ಅವನ ಸೃಷ್ಟಿಯನ್ನು, ಸ್ವರ್ಗವನ್ನು, ಕೈಲಾಸ ಅಂದರೆ ಏನು, ಇವನ್ನೆಲ್ಲ ತಿಳ್ಕೊಳ್ಬೇಕು. ತಿಳ್ಕೊಂಡಾಗ ಈ ಕನ್ಫ್ಯೂಷನ್ಸ್ ಎಲ್ಲ ಹೋಗ್ಬಿಡ್ತದೆ. ಈ ಬ್ರಹ್ಮಾಂಡ ಅಂತಕ್ಕಂಥದ್ದು ಅದು ಮೂರು ಭಾಗದಲ್ಲಿ ಇದೆ ಅಂತಕ್ಕಂಥದ್ದನ್ನು ಜಗತ್ತಿನ ಎಲ್ಲ ಧರ್ಮಗ್ರಂಥಗಳು ಹೇಳ್ತವೆ, ಶರಣರು ಹೇಳ್ತಾರೆ. ಇದು ಒಂದು ಬ್ರಹ್ಮಾಂಡ. ಈ ಬ್ರಹ್ಮಾಂಡವನ್ನು ಸ್ವರ್ಗ, ಮರ್ತ್ಯ, ಪಾತಾಳ ಅಂತಕ್ಕಂಥ ಮೂರು ಮೂರು ಭಾಗಗಳು, ಅಂದರೆ ಲೋಕಗಳು, ಮೂರು ಲೋಕಗಳು. ತ್ರೈಲೋಕದೊಡೆಯ ತ್ರೈಜಗದ ಕರ್ತ ಅಂತ ನಮ್ಮ ಸಿದ್ದರಾಮೇಶ್ವರರು ಹೊಗಳ್ತಾರೆ. ಆ ಮೇಲ್ಗಡೆ ತುಟ್ಟ ತುದಿಯಲ್ಲಿರ್ತಕ್ಕಂಥ ಆ ಶಿವಲೋಕವನ್ನು ಸ್ವರ್ಗಲೋಕ, ಕೈಲಾಸ ಅಂತ ಹೇಳ್ಬಿಟ್ಟು ಕರೀತಾರೆ. ಅಲ್ಲಿ ಯಾರು ನಂಬಲಿ ನಂಬದೇ ಇರಲಿ, ಈ ಜಗತ್ತನ್ನು ನಡೆಸ್ತಾ ಇರ್ತಕ್ಕಂಥ ಒಂದು ಶಕ್ತಿ ಇದೆ. ಆ ಶಕ್ತಿ ಇಲ್ಲದೆ, ಒಬ್ಬ ಮಾಲೀಕ ಇಲ್ಲದೆ ಈ ಜಗತ್ತು ನಡೆಯೋದಿಲ್ಲ. ಈ ಜಗತ್ತನ್ನು ಬಹಳ ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ನಡೆಸುವಂತಹ ಒಬ್ಬ ಮಾಲೀಕ ಇದ್ದಾನಲ್ಲ, ಅವನೇ ಶಿವ. ನೋಡಿ, ಪೂರ್ವದಲ್ಲಿ ಸೂರ್ಯ ಹುಟ್ಟಬೇಕು, ಪೂರ್ವದಲ್ಲೇ ಹುಟ್ಟುತ್ತಾನೆ. ಪಶ್ಚಿಮದಲ್ಲೇ ಮುಳುಗಬೇಕು, ಪಶ್ಚಿಮದಲ್ಲೇ ಮುಳುಗ್ತಾನೆ. ಇದರಲ್ಲಿ ಯಾವ ಬದಲಾವಣೆಯೂ ಇಲ್ಲ. ಋತುಮಾನಗಳು, ಋತುಮಾನಗಳಲ್ಲಿ ಯಾವ ಬದಲಾವಣೆಯಲ್ಲೂ ಇಲ್ಲ. ನೀರನ್ನು ನಾವು ಎಲ್ಲೋ ಮಳೆಯನ್ನು ಯಾರಿಂದ ಕೈಲೂ ಬರೆಸ್ಲಿಕ್ಕಾಗೋದಿಲ್ಲ. ಸಮುದ್ರದ ನೀರು ಕಾದು ಆವಿಯಾಗಿ ಮೋಡವಾಗಿ ಗಾಡಿ ತಳ್ಳಿ ಗಾಳಿಯಿಂದ ತಳ್ಳಿಕೊಂಡು ಬಂದು ನಮ್ಮ ರೈತರ ಹೊಲಕ್ಕೆ ಮಳೆ ನಮ್ಮ ಕೈಲಾಗುತ್ತಾ? ಇಲ್ಲಿ ಈ ಜಗತ್ತನ್ನು ಸೃಷ್ಟಿಸಿ ಲಾಲನೆ ಪಾಲನೆ ಮಾಡ್ತಾ ಇರ್ತಕ್ಕಂಥ ಏಕೈಕ ಒಬ್ಬ ಒಡೆಯ ಅವನು ನಿರಾಕಾರ ಶಿವ. ಅವನ ಮೇಲೆ ನಂಬಿಕೆ ಇಲ್ಲ ಅಂತಂದರೆ ಅದು ಮನುಷ್ಯನ ಜನ್ಮಕ್ಕೆ ಬಂದು. ಆದ್ದರಿಂದ ದೇವನೊಬ್ಬನಿದ್ದಾನೆ ಅಂತಕ್ಕಂಥದ್ದನ್ನು ನಾವು ಯಾವಾಗ ಹೇಳ್ತೀವಿ ಅಂತಂತಂದರೆ ಕೋಪ ಬಂದಾಗ ಹೇಳ್ತೀವಿ ನೋಡ್ರಿ. ಕೋಪ ಬಂದಾಗ ದೇವರನ್ನು ನಂಬಿದೋರು ಕೂಡ, ನಂಬದೇ ಇರ್ತಕ್ಕಂಥವ್ರು ಕೂಡ ಒಂದೊಂದು ಸಲ ಕೋಪ ಬಂದಾಗ ಆ ದೇವರೊಬ್ಬನ ಇದ್ದರೆ ಅಂತ ಹಿಂಗೆ ಮೇಲೆ ತೋರಿಸ್ತೀವಿ ಬೆರಳು. ಆ ದೇವರು ಅನ್ನೋನೊಬ್ಬನ ಇದ್ದರೆ ನೀನು ಸರಿಯಾಗಿ ಬುದ್ಧಿ ಕಲಿಸ್ತಾನೆ.
ಯಾರು ಕೂಡ ದೇವನ ವಿಚಾರದಲ್ಲಿ ಮರೆಮಾಚಕ್ಕಾಗೋದಿಲ್ಲ. ಯಾಕೆ ಅಂದರೆ ನಿಮ್ಮ ಆತ್ಮಕ್ಕೆ ಗೊತ್ತು, ನಿಮ್ಮ ಬುದ್ಧಿಗೆ ಗೊತ್ತಿಲ್ಲದಲೇ ಇರ್ಬೋದು, ನಿಮ್ಮ ಮನಸ್ಸಿಗೆ ಗೊತ್ತಿಲ್ಲದಲೇ ಇರ್ಬೋದು, ನಿಮ್ಮ ಭಾವಕ್ಕೆ ಗೊತ್ತಿಲ್ಲದೆ, ನಿಮ್ಮ ಇಂದ್ರಿಯಗಳಿಗೆ ಗೊತ್ತಿಲ್ಲದಲೇ ಇರ್ಬೋದು. ಆದರೆ ನಿನ್ನ ಆತ್ಮಕ್ಕೆ ಗೊತ್ತು, ಒಂದು ಶಿವಲೋಕ ಅಂತ ಇದೆ, ಒಬ್ಬ ಶಿವ ಅಂತ ಇದ್ದಾನೆ. ಯಾಕೆ ಅಂತಂದರೆ ಶಿವಲೋಕದಿಂದ ಬಂದಿರತಕ್ಕಂಥ ಆತ್ಮ ಅದು. ಶಿವಲೋಕದಿಂದ ಬಂದಿರತಕ್ಕಂಥ ಆತ್ಮ ಅದಕ್ಕೆ ಗೊತ್ತಿದೆ. ಆದ್ದರಿಂದ ಶಿವನನ್ನು ನಂಬದೇ ಇರ್ತಕ್ಕಂಥವನು, ದೇವರನ್ನು ನಂಬದೇ ಇರ್ತಕ್ಕಂಥವನು ಕೂಡ ಅವನಿಗೆ ವಿಪರೀತ ಕೋಪ ಬಂದಾಗ ಯಾರನ್ನಾರ ಬೈಬೇಕಾದ್ರೆ ಅವನು ಅವನು ಯಾ ಅವನಿಗೆ ಯಾರಾದರೂ ಅನ್ಯಾಯ ಮಾಡಿದರೆ ಅವನು ಹೇಳ್ತಾನೆ, ಆ ದೇವರು ಅನ್ನೋನೊಬ್ಬ ಇರ್ತಾನೆ ಅಂತ ಮೇಲಕ್ಕೆ ತೋರಿಸ್ತಾನೆ, ಇದ್ದಾನೆ ಅವನು ನಿನಗೆ. ಅಲ್ಲೂ ಕೂಡ ಇಬ್ಬರು ಮೂವರು ಅಂತ ಹೇಳಲ್ಲ, ಒಬ್ಬನೇ ದೇವರು ಅಂತ ಹೇಳ್ತಾನೆ. ದೇವರು ಅನ್ನೋನು ಒಬ್ಬ ಇದ್ದಾನೆ, ದೇವರು ಅನ್ನೋನು ಒಬ್ಬ ಇದ್ದಾನೆ, ನಿನಗೆ ಶಿಕ್ಷೆ ಕೊಡ್ತಾನೆ ಅಂತ ಹಿಂಗೆ ತೋರಿಸ್ತಾರೆ. ಒಪ್ಕೊಂಡಂಗಾಯ್ತಲ್ಲ, ದೇವರು ಅನ್ನೋನು ತುಟ್ಟ ತುದಿಯಲ್ಲಿ, ಬ್ರಹ್ಮಾಂಡದ ತುಟ್ಟ ತುದಿಯಲ್ಲಿ ಇದ್ದಾನೆ ಅನ್ನುವಂಥದ್ದನ್ನು ಎಲ್ಲರೂ ಒಪ್ಕೊಂಡಾಗ, ಇಂಡೈರೆಕ್ಟಾಗೋ ಡೈರೆಕ್ಟಾಗೋ ಒಪ್ಕೊಂಡಂಗಾಯಿತು. ಅದಕ್ಕೆ ಈ ನಮ್ಮ ಶರಣರು ಹೇಳ್ತಾರೆ, ನಿಮಗೆ ಈ ಭಕ್ತಿ ಎನ್ನುವಂತಹ ಪಿತ್ತ ನತ್ತಿಗೆತ್ತಿಬಿಟ್ಟಿದೆ. ಈ ಭಕ್ತಿ ಎನ್ನುವಂತಹ ಪಿತ್ತ ನತ್ತಿಗೆತ್ತಿಬಿಟ್ಟು, ಅಂದರೆ ಭಕ್ತಿ ಅಂತಂದರೆ ಅದೊಂದು ಮೂಢಭಕ್ತಿ, ಅದರಲ್ಲಿ ವಿಚಾರವಾದ ಇರುವುದಿಲ್ಲ, ಕಂಡು ಕಂಡಿದ್ದನ್ನೆಲ್ಲ ದೇವರು ಅಂತ ಒಪ್ಕೊಳ್ಳೋವಂಥದ್ದು. ಅಂಥ ಭಕ್ತರು ಏನು ಮಾಡ್ತಾರೆ ಅಂತಂದರೆ, ಬಸ್ಗಳನ್ನ ಬುಕ್ ಮಾಡಿಕೊಂಡು, ಟ್ರೈನ್ನ ಬುಕ್ ಮಾಡಿಕೊಂಡು, ಕೈಲಾಸ ಪರ್ವತ ಇದೆ ನಡೀರಿ ನೋಡ್ಕೊಂಡು ಬರೋಣ ಅಂದ್ಬಿಟ್ಟು ಎಲ್ಲ ಹಿಮಾಲಯ ತಪ್ಪಲಿಗೆ ಹೋಗ್ತಾರೆ. ಆ ಹಿಮಾಲಯ ತಪ್ಪಲಿಗೆ ಹೋಗಿ ಅಲ್ಲಿ ಕೈಲಾಸ ಇದೆ, ಕೈಲಾಸ ಪರ್ವತ ಇದೆ, ಅಲ್ಲಿ ಶಿವನಿದ್ದಾನೆ, ಅವನು ವ್ಯಕ್ತಿ ರೂಪದಲ್ಲಿದ್ದಾನೆ, ಅವರ ಅವನ ಹೆಂಡತಿ ಪಾರ್ವತಿ, ಅವನ ಹೆಂಡತಿ ಗೌರಿ ಅಂತ ಅಂದ್ಕೊಂಡು ಹೋಗೋದು ಎಂತಹ ಭಕ್ತಿ ಇದು, ಎಂತಹ ಮೂಢನಂಬಿಕೆ. ದೇವರು ವ್ಯಕ್ತಿ ರೂಪದಲ್ಲಿದ್ದಾನ, ದೇವರು ಮನುಷ್ಯ ರೂಪದಲ್ಲಿದ್ದಾನ, ದೇವರು ಬಂದ್ಬಿಟ್ಟು ಅಲ್ಲಿ ಹಿಮಾಲಯ ತಪ್ಪಲಿನಲ್ಲಿ ಕೂತ್ಕೊಂಡಿದ್ದಾನ, ಮಕ್ಕಳು ಮಾಡಿಕೊಂಡು ಹೆಂಡ್ತಿದ್ರನ್ನೆಲ್ಲ ಸಾಕ್ಕೊಂಡು. ಇವೆಲ್ಲ ನಾವು ಭಕ್ತಿಯ ಪಿತ್ತನತ್ತಿಗೆತ್ತಿರೋರು ಮಾಡೋದಷ್ಟೇ. ನಿಜವಾದ ಭಕ್ತಿ ಇರೋರು ಇದೆಲ್ಲ ಮಾಡೋದಿಲ್ಲ. ಭಕ್ತಿ ಅಂತ ಏನು ಗೊತ್ತಿಲ್ಲದೇ ಇರ್ತಕ್ಕಂಥವ್ರು ಮಾಡುವಂಥದ್ದು. ಅದಕ್ಕೆ ನಮ್ಮ ಶರಣರು ಹೇಳ್ತಾರೆ, ಭಕ್ತಿ ಎಂಬ ಪಿತ್ತ ನತ್ತಿಗೇರಿ ನಿಮಗೆ ಕೈಲಾಸದ ದಾರಿ ಹಿಡ್ಕೊಂಡು ಹೋಗ್ತಾ ಇದ್ದೀರಾ. ಯಾವ ಕೈಲಾಸ? ಆ ಹಿಮಾಲಯ ತಪ್ಪಲಿನಿರ್ತಕ್ಕಂಥ ಕೈಲಾಸದ ಅದೇ ಕೈಲಾಸ ಅಂತ ತಿಳ್ಕೊಂಡು ನೀವು ಆ ದಾರಿನ ಹತ್ಕೊಂಡು ಹತ್ಕೊಂಡು ಹೋಗ್ ಹೋಗ್ತಾ ಇದ್ದೀರಾ. ನೀವೆಂಥವ್ರು ಅಂದರೆ ಪಾಪಾತ್ಮರು, ನೀವೆಲ್ಲ ಪಾಪಾತ್ಮರು. ಆ ಆ ಗ ಪಾರ್ವತಿ ಪತಿಯನ್ನೇ ದೇವರು ಅಂತ ತಿಳ್ಕೊಂಡು, ಅವನೇ ಶಿವ ಅಂತ ತಿಳ್ಕೊಂಡು, ಅದೇ ಕೈಲಾಸ ಅಂತ ತಿಳ್ಕೊಂಡು ಹೋಗ್ತಾ ಇದ್ದೀರಾ. ನೀವೆಲ್ಲ ಪಾಪಿಗಳು. ನಿಮಗೆ ಬ ಭಕ್ತಿ ಅನ್ನುವಂಥ ಪಿತ್ತ ನತ್ತಿಗೆ ಹತ್ಬಿಟ್ಟಿದೆ ನಿಮಗೆ. ನೀವು ಇದನ್ನೆಲ್ಲ ನೋಡಿ ನನಗೆ ನನ್ನ ಮನಸ್ಸು ನಾಚ್ತಾ ಐತೆ. ಕೈಲಾಸವೆಂಬುದು ಎಂಬುದು ಏನಂತ ತಿಳ್ಕೊಂಡಿದ್ದೀರಿ? ಕೈಲಾಸವೆಂಬುದು ಏನೋ ಏನು ಅಂತ ಪ್ರಶ್ನೆ ಹಾಕ್ತಾರೆ. ಅದು ಪೃಥ್ವಿಯ ಮೇಲೊಂದು ಇರುವ ಅದೊಂದು ಹಾಳು ಮರಡಿ.
ಈ ಪೃಥ್ವಿಯ ಮೇಲಿರ್ತಕ್ಕಂಥ ಹಾಳು ಮರಡಿ, ಅದಕ್ಕೆ ಒಂದು ದಿನ ಲಯ ಉಂಟು, ಅದೊಂದು ದಿನ ನಾಶ ಆಗುತ್ತೆ. ಆ ಪರ್ವತನೂ ಒಂದು ದಿನ ನಾಶ ಆಗುತ್ತೆ. ನೀವು ಯಾವುದು ಒಂದು ಅದು ಕೈಲಾಸ ಅಂತಕ್ಕಂಥ ಒಂದು ಜಾಗನ ಗುರುತು ಮಾಡ್ಕೊಂಡಿದ್ದೀರಲ್ಲ, ಅದು ಒಂದಿನ ನಾಶ ಆಗುತ್ತೆ. ಈ ಭೂಮಿನೂ ಒಂದು ನಾಶ ಆಗುತ್ತೆ. ಇಂಥ ನಾಶ ಆಗೋದಕ್ಕೆ ನೀವು ಸ್ವರ್ಗ ಅಂತೀರ, ಕೈಲಾಸ ಅಂತೀರ, ಅವನ್ನ ಪಾರ್ವತಿಪತಿಯನ್ನು ಶಿವ ಅಂತ ಕರಿತೀರ, ಅವನ್ನ ದೇವರು ಅಂತ ಕರಿತೀರ. ನಿಮಗೆ ಹುಚ್ಚಿಡ್ಕೊಂಡಿದೆ, ಈ ಭಕ್ತಿಯ ಪಿತ್ತ ನತ್ತಿಗೆ ಹತ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ನಮ್ಮ ಶರಣರು ಹೇಳ್ತಾರೆ. ಇದು ಕಾರಣ ಅವ್ರು ಹೇಳ್ತಾರೆ, ವೇದ, ಉಪನಿಷತ್ತು, ಶ್ರುತಿ, ಆಗಮ ಇವೆಲ್ಲ ಇದಾವಲ್ಲ, ಭಗವದ್ಗೀತೆ, ಅದರಲ್ಲಿ ಒಂದು ಶಬ್ದವನ್ನು ಇಲ್ಲಿ ತಗೋತಾರೆ. ಏನು ಅಂದರೆ ಶ್ರುತಿ. ಆ ಶ್ರುತಿಯಲ್ಲಿ ಒಂದು ಶಬ್ದ ಇದೆ, ಯದೃಶ್ಯಂ ತನ್ನಷ್ಟಂ ಅಂತ. ಅಂದರೆ ಯಾವುದು ನಮ್ಮ ಕಣ್ಣಿಗೆ ಗೋಚರ ಆಗುತ್ತೋ ಅದು ಒಂದಿನ ನಾಶ ಆಗುತ್ತೆ ಅಂತ. ಯಾವುದು ಒಂದು ವಸ್ತು ರೂಪದಲ್ಲಿದೆಯೋ, ಯಾವುದನ್ನು ಶಿವ ಒಂದು ವಸ್ತುವಾಗಿ ಈ ಪ್ರಕೃತಿಯಲ್ಲಿ ಸೃಷ್ಟಿ ಮಾಡಿದಾನೋ ಆ ಪ್ರಕೃತಿಯ ವಸ್ತುಗಳೆಲ್ಲವೂ ಕೂಡ ಒಂದು ದಿನ ನಾಶ ಹೊಂದ್ತವೆ. ಆದ್ದರಿಂದ ನಾಶ ಹೊಂದೋದನ್ನು ನೀವು ಶಿವ ಅಂತ ತಿಳ್ಕೊಂಡಿದ್ದೀರಲ್ಲ, ನಾಶ ಹೊಂದೋದನ್ನು ನೀವು ಸ್ವರ್ಗ ಅಂತ ಕರಿತೀರಲ್ಲ, ನೀವು ಕೈಲಾಸ ಅಂತ ಕರಿತೀರಲ್ಲ. ಕೈಲಾಸ ಯಾವತ್ತೂ ಕೂಡ ಅದು ನಾಶ ಹೊಂದೋದಿಲ್ಲ, ಶಿವ ನಾಶ ಆಗೋದಿಲ್ಲ. ಅವನು ಪರ್ಮನೆಂಟು, ಸತ್ಯ ನಿತ್ಯ ನಿರಂತರ. ಅವರು ಸತ್ಯ ನಿತ್ಯ ನಿರಂತರ. ಯಾವುದು ನಾಶಕ್ಕೆ ಒಳಗಾಗುತ್ತೋ ಅದೆಲ್ಲವೂ ಕೂಡ ಶಿವನ ಸೃಷ್ಟಿ. ಆದರೆ ಸೃಷ್ಟಿಕರ್ತ ನಾಶ ಆಗೋದಿಲ್ಲ. ಸೃಷ್ಟಿಕರ್ತನ ಸೃಷ್ಟಿ ಒಂದು ದಿನ ಅವನು ನಾಶ ಮಾಡ್ಬೋದು. ಆದ್ದರಿಂದ ಈ ಬೆಟ್ಟ ಏನಿದೆಯಲ್ಲ, ಈ ಬೆಟ್ಟ ಕೈಲಾಸ ಅಲ್ಲ, ಅಲ್ಲಿರ್ತಕ್ಕಂಥ ಪಾರ್ವತಿಪತಿ ಶಿವ ದೇವರ ಅಲ್ಲ, ಅವನೊಬ್ಬ ಶಿವಯೋಗಿ ಅಂತ ಹೇಳಿ ಕೊನೆಗೆ ಏನು ಹೇಳ್ತಾರೆ ಅಂತಂದರೆ, ನಾವು ಅಂಥ ಕಡೆ ಹೋಗೋದಿಲ್ಲ. ಶರಣರು ಹೇಳ್ತಾರೆ, ಅದು ಮುಕ್ತಾಯ ಕೊಡಬೇಕಲ್ಲ. ಹಂಗಿದ್ರೆ ಇದು ಗೌರಿಶಂಕರ, ಇದು ಸ್ವರ್ಗ ಅಲ್ಲದಿದ್ದರೆ, ಕೈಲಾಸ ಅಲ್ಲದಿದ್ದರೆ ಮತ್ತಿನ್ನೆಲ್ಲಿದೆ ಅಂತ ನಾವೊಂದು ಪ್ರಶ್ನೆ ಕೇಳ್ಬೋದಲ್ಲ. ಅದಕ್ಕೆ ಹೇಳ್ತಾರೆ, ಬಟ್ಟ ಬಯಲ ತುಟ್ಟ ತುದಿಯ ಮೆಟ್ಟಿನಿಂದ ಕೂಡಲ ಚನ್ನ ಸಂಘ ನಮ್ಮ ಶರಣ ಅಂತ ಹೇಳ್ತಾರೆ. ಅಂದರೆ ಬಟ್ಟ ಬಯಲು, ಈ ಗೋಳಾಕಾರವಾಗಿರ್ತಕ್ಕಂಥ ಈ ಜಗತ್ತು, ಈ ಬ್ರಹ್ಮಾಂಡ, ಗೋಳಾಕಾರವಾಗಿರ್ತಕ್ಕಂಥ ಈ ಬ್ರಹ್ಮಾಂಡ ಇದೊಂದು ದೊಡ್ಡ ಬಟ್ಟ ಬಯಲು. ಈ ಬಟ್ಟ ಬಯಲ ತುಟ್ಟ ತುದಿಯ ಮೆಟ್ಟಿನಿಂದ, ತುಟ್ಟ ತುದಿ ಅಂತಂದರೆ ಕೈಲಾಸ, ಅದು ಶಿವಲೋಕ, ತುಟ್ಟ ತುದಿಯಲ್ಲಿರ್ತಕ್ಕಂಥದ್ದು ಶಿವಲೋಕ. ಬಟ್ಟ ಬಯಲ ತುಟ್ಟ ತುಟ್ಟ ತುದಿಯ ಮೆಟ್ಟಿನಿಂದ ನಮ್ಮ ಚನ್ನ ಕೂಡಲ ಸಂಘ ನಿಮ್ಮ ಶರಣ.
ಇದನ್ನೆಲ್ಲ ನಮ್ಮ ಶರಣರು ಭೂಮಿ ಮೇಲಿರ್ತಕ್ಕಂಥ ಈ ಮರುಡಿಗಳನ್ನು, ಈ ಭೂಮಿ ಮೇಲಿರ್ತಕ್ಕಂಥ ಗೌರಿಶಂಕರವನ್ನು ನಾವು ಸ್ವರ್ಗ ಅಂತಲಾಗಲಿ ಕೈಲಾಸ ಅಂತಲ್ಲ ನಾವು ತಿಳ್ಕೊಳ್ಳೋದಿಲ್ಲ. ನಮ್ಮದು ಯಾವುದಪ್ಪ ಕೈಲಾಸ ಅಂತಂತಂದರೆ ಬಟ್ಟ ಬಯಲ ತುಟ್ಟ ತುದಿಯ ಮೆಟ್ಟಿ ನಿಂತ ಅಲ್ಲಿದೆ ನಮ್ಮ ಕೈಲಾಸ. ಆ ಬೆಳಕಿನ ರೂಪದಲ್ಲಿರ್ತಕ್ಕಂಥ ಆ ನಿರಾಕಾರ ಶಿವ, ಆ ಆ ಬೆಳಕು, ಆ ಶಿವ ಬೆಳಕು, ಆ ಶಿವಲೋಕ, ಅದು ಕೈಲಾಸವೇ ಹೊರತು ನಮಗೆ ನಮಗೆ ಇದು ಅಲ್ವೇ ಅಲ್ಲ ಅಂತ ಹೇಳಿಬಿಟ್ಟು ಹೇಳ್ತಾರೆ ನಮ್ಮ ಶರ. ಇನ್ನು ನಮ್ಮ BASAVANNAನವರು ಆ ಒಂದು ದೇವಲೋಕ ಎಂಥದಪ್ಪ ಅಂತಂತಂದರೆ ನೀವು ಅಲ್ಲಿ ಸುಮ್ಮನೆ ಹೋಗ್ಲಿಕ್ಕಾಗೋದಿಲ್ಲ, ನಿಮಗೆ ಸುಮ್ಮನೆ ಹೋಗ್ಲಿಕ್ಕಾಗೋದಿಲ್ಲ. ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಕೂಡಲ ಸಂಗಮ ದೇವ, ಇದಕ್ಕೆ ನೀವೇ ಪ್ರಮಾಣ. ಅಂತಹ ಒಂದು ಕೈಲಾಸಕ್ಕೆ ಹೋಗ್ಬೇಕಂದ್ರೆ, ಅಂಥ ಸ್ವರ್ಗಕ್ಕೆ ಹೋಗ್ಬೇಕಾದ್ರೆ ಸುಮ್ಮನೆ ಅಲ್ಲ, ಆಚಾರ ವಿಚಾರ, ನಮ್ಮ ನಡವಳಿಕೆ ಎಲ್ಲವೂ ಕೂಡ ಎಲ್ಲವೂ ಕೂಡ ಪರಿಪಕ್ವವಾದ ಮೇಲೆ ನಾವು ಅಲ್ಲಿಗೆ ಹೋಗ್ತೀವೇ ಹೊರತು ನಾವು ಬಸ್ ಚಾರ್ಜ್ ಕೊಂಡ್ಬಿಟ್ಟು ಟ್ರೈನ್ ಬುಕ್ ಮಾಡಿಕೊಂಡು ಯಾವುದೋ ಪ್ಯಾಕೇಜ್ ಟೂರಲ್ಲಿ ಹೋಗ್ಬಿಟ್ಟು ನಾವು ಸ್ವರ್ಗ ನೋಡ್ಕೊಂಡು ಬಂದೋ ಕೈಲಾಸ ನೋಡ್ಕೊಂಡು ಬಂದೋ ಅದೆಲ್ಲ ನಡೆಯಲ್ಲ, ಅದೆಲ್ಲ ಸುಳ್ಳು. ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ. ಆಚಾರವೇ ಸ್ವರ್ಗ ಅಂದರೆ ಒಳ್ಳೆ ಕೆಲಸ ಮಾಡಿದ್ರೆ ಸ್ವರ್ಗ, ಕೆಟ್ಟ ಕೆಲಸ ಮಾಡಿದ್ರೆ ನರಕ. ಇದಕ್ಕೆ ನೀವೇ ಪ್ರಮಾಣ ಕೂಡಲ ಸಂಗಮ ದೇವ. ಆದ್ದರಿಂದ ಈ ಬ್ರಹ್ಮಾಂಡ ಅಂತಕ್ಕಂಥದ್ದು, ಕೈಲಾಸ ಅಂತಕ್ಕಂಥದ್ದು, ಸ್ವರ್ಗಲೋಕ ಅಂತಕ್ಕಂಥದ್ದು, ಇವೆಲ್ಲವನ್ನು ಕೂಡ ಶರಣರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಬರೀ ಶರಣರಷ್ಟೇ ಹೇಳೋದಲ್ಲ, ಎಲ್ಲ ವೇದಗಳಲ್ಲಿದೆ, ಉಪನಿಷತ್ತಲ್ಲಿದೆ, ಭಗವದ್ಗೀತೆಯಲ್ಲಿದೆ, ಪುರಾಣಗಳಲ್ಲಿದೆ, ಶ್ರುತಿಗಳಲ್ಲಿದ್ದಾವೆ. ಇವು ನಾವು ತಿಳ್ಕೊಳ್ಬೇಕು. ಯಾವುದೋ ಒಂದು ಪುರಾಣದಲ್ಲಿ ಬರ್ತಕ್ಕಂಥ ಕತೆಗಳನ್ನೇ ಇಟ್ಕೊಂಡು ನಾವು ಹೋಗಬಾರ್ದು. ಆದ್ದರಿಂದ ಸ್ವರ್ಗ ಇದೆ, ಕೈಲಾಸನೂ ಇದೆ, ಎಲ್ಲವೂ ಕೂಡ ಇದೆ. ಅದನ್ನು ನಾವು ನಂಬಬೇಕು.